ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಸೆಪ್ಟೆಂಬರ್ ಇಪ್ಪತ್ತೇಳು ನವರಾತ್ರಿಯ ಆರನೇ ದಿನ. ಪೂಜೆಗೆ ಶುಭ ಸಮಯ ಯಾವುದು, ನಾಳೆ ಯಾವ ದೇವಿಯನ್ನು ಆರಾಧಿಸಬೇಕು, ಯಾವ ರಾಶಿಯವರಿಗೆ ಅದೃಷ್ಟದ ಶುಭ ಫಲಿತಾಂಶ ಸಿಗ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದುರ್ಗಾ ಮಾತೆಯ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ನಾಳೆಯ ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯನ್ನು ಯಾವ ಅವತಾರದಲ್ಲಿ ಪೂಜಿಸಬೇಕು, ಈ ದಿನ ದೇವಿಗೆ ಯಾವ ಬಣ್ಣದ ಸೀರೆ, ನೈವೇದ್ಯ, ಪುಷ್ಪಗಳನ್ನು ಅರ್ಪಿಸಿ ಯಾವ ಮಂತ್ರಗಳನ್ನು ಹೇಳಿದರೆ ಗುರುಬಲ ಪ್ರಾಪ್ತಿಯಾಗುತ್ತದೆ, ಬೆಟ್ಟದಂತಹ ಕಷ್ಟಗಳೆಲ್ಲ ಕರಗಿ ಹೋಗುತ್ತದೆ ಎಂದು ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾಳೆಯಿಂದ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅದ್ಭುತವಾದ ಫಲಿತಾಂಶ, ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರ, ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ವಿಶೇಷವಾದ ಸಂದರ್ಭ ಎದುರಾಗುತ್ತದೆ. ಅನೇಕ ರೀತಿಯ ಸಂಪತ್ತು, ಐಷಾರಾಮಿ ಜೀವನ, ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ, ನೆಮ್ಮದಿಯನ್ನು ಕಂಡುಕೊಂಡು ಈ ರಾಶಿಯವರು ಯಾವುದೇ ಒಂದು ಕೆಲಸವನ್ನು, ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ರೂ ಕೂಡ ದೊಡ್ಡ ಮಟ್ಟದ ಲಾಭವನ್ನು ಗಳಿಸ್ಕೊಳ್ತಾರೆ. ಇವರಿಗೆ ಯಶಸ್ಸು ಅನ್ನುವುದು ಬೆನ್ನ ಹಿಂದೆ ನಿಂತಿರುತ್ತದೆ. ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ದೊಡ್ಡ ವ್ಯವಹಾರವನ್ನು ಮಾಡುವಂತಹ ಜನರಿಗೂ ಕೂಡ ಮಹಾದುರ್ಗೆಯ ಒಂದು ಆಶೀರ್ವಾದ ದೊರೀತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಂಡು ನಕಾರಾತ್ಮಕ ಅಂಶಗಳು, ಶತ್ರುಗಳ ಕಾಟದಿಂದ ಹೊರಗೆ ಬರೋಕೆ ಯಾವ ರೀತಿ ದೀಪ ಹಚ್ಚಬೇಕು, ಯಾವ ರೀತಿ ಒಂದು ನೈವೇದ್ಯವನ್ನು ಇಡಬೇಕು ಅಂತ ನೋಡೋಣ. ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯನ್ನ ಕಾತ್ಯಾಯಿನಿ ದೇವಿಯ ರೂಪದಲ್ಲಿ ಪೂಜಿಸಬೇಕು. ತ್ರಿಮೂರ್ತಿಗಳ ಅಂಶವೇ ಈ ದೇವಿ. ಈಕೆಯನ್ನ ಮೊದಲು ಕಾತ್ಯಾಯನ ಋಷಿ ಪೂಜಿಸಿರುವುದರಿಂದ ಇವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಕಾತ್ಯಾಯಿನಿ ಅಂದ್ರೆ ಪರೋಪಕಾರದ ಪ್ರತಿರೂಪ. ಈ ದೇವಿಯದ್ದು ಅತ್ಯಂತ ಭವ್ಯ ಸ್ವರೂಪ. ಈಕೆಯನ್ನ ಪೂಜಿಸಿದರೆ ಶತ್ರುಗಳಿಂದ ಮತ್ತು ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. ದೇವತೆಗಳನ್ನ ರಾಕ್ಷಸರಿಂದ ರಕ್ಷಿಸಿದ ದೇವತೆ ಎಂದು ಕಾತ್ಯಾಯಿನಿ ದೇವಿಯನ್ನ ಹೇಳಲಾಗುತ್ತದೆ. ದೇವಿಯು ಸದಾ ಬಂಗಾರದಂತೆ ಹೊಳೆಯುತ್ತಾಳೆ. ಈ ದೇವಿಗೆ ನಾಲ್ಕು ಭುಜಗಳಿವೆ. ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯಲ್ಲಿದೆ, ಬಲಗಡೆಯ ಕೆಳಗಿನ ಕೈ ಹೊರ ಮುದ್ರೆಯಲ್ಲಿದೆ. ಎಡಗೈಯ ಮೇಲೆ ಕೈಯಲ್ಲಿ ಖಡ್ಗವಿರುತ್ತದೆ, ಎಡಗೈಯ ಕೆಳಗಿನ ಕೈಯಲ್ಲಿ ಕಮಲವಿದೆ. ಕಾತ್ಯಾಯಿನಿ ದುಷ್ಟರನ್ನ ಸಂಹರಿಸುವ, ಶಿಷ್ಟರನ್ನ ಉದ್ಧಾರ ಮಾಡುವ ಶಕ್ತಿ ದೇವತೆ. ಈಕೆಯನ್ನ ಮಂತ್ರ ಸಹಿತ ಆರಾಧಿಸಿದರೆ ದುಷ್ಟ ಶಕ್ತಿಗಳು ನಾಶವಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಮಾತಾ ಕಾತ್ಯಾಯಿನಿಯನ್ನ ಬ್ರಹ್ಮಾಂಡದಲ್ಲಿ ಪ್ರಧಾನ ದೇವತೆಯಾಗಿ ಪರಿಗಣಿಸಲಾಗುತ್ತೆ. ಯುಗಗಳಿಂದಲೂ ಕೂಡ ಈಕೆಯನ್ನ ಪೂಜಿಸಲಾಗುತ್ತಾ ಬರುತ್ತಿದೆ. ಕೃಷ್ಣನನ್ನ ಭೂಮಿಗೆ ಕರೆತರಲು ಗೋಪಿಕೆಯರು ಕಾತ್ಯಾಯಿನಿಯನ್ನ ಭಕ್ತಿಯಿಂದ ಪೂಜಿಸಿದರೆಂಬ ನಂಬಿಕೆ ಕೂಡ ಇದೆ. ಅಷ್ಟು ಮಾತ್ರವಲ್ಲದೆ ಉತ್ತಮ ವರನನ್ನ ಪಡೆಯುವುದಕ್ಕೂ ಕೂಡ ಹುಡುಗಿಯರು ತಾಯಿ ಕಾತ್ಯಾಯಿನಿಯನ್ನ ಪೂಜಿಸುತ್ತಾರೆ.
ಈ ರಾಶಿಯಲ್ಲಿರುವಂತಹ ಜನರಿಗೆ ಅದೃಷ್ಟದ ಸಂದರ್ಭ ಇದಾಗಿದ್ದು, ನವಶಕ್ತಿ ದುರ್ಗಾ ಮಾತೆಯರ ಸಂಪೂರ್ಣವಾದ ಅನುಗ್ರಹದಿಂದ ನಿಮ್ಮ ಬಾಳು ಬಂಗಾರವಾಗುತ್ತದೆ. ಮಾತಾ ಕಾತ್ಯಾಯಿನಿಯನ್ನ ಆರಾಧಿಸುವುದರಿಂದ ಕಾಳಸರ್ಪ ದೋಷ, ರಾಹುಗ್ರಹಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು ದೂರವಾಗುತ್ತದೆ. ಇನ್ನು ಜಾತಕದಿಂದ ಈ ಸಮಸ್ಯೆಗಳನ್ನು ಎದುರಿಸುತ್ತಿರುವಂಥವರು ತಾಯಿ ಕಾತ್ಯಾಯಿನಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧಿಸಬೇಕು. ತಾಯಿಯ ಆರಾಧನೆಯು ಸೋಂಕಿನಿಗೆ ಒಳಗಾಗಿರುವಂತಹ ಆರೋಗ್ಯದ ಸಮಸ್ಯೆಗಳನ್ನ, ಮೆದುಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತಾಳೆ. ಈ ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಹೇಗೆ ಬಂತು? ಕಥಾ ಎಂಬ ಋಷಿ ಇದ್ದರು. ಅವರ ಮಗನ ಹೆಸರು ಕಾತ್ಯ. ಇದೇ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿದವರು. ಕಾತ್ಯಾಯನ ಈ ಭಗವತಿಯು ತಮ್ಮ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕು ಎಂಬ ಆಸೆಯಿಂದ ಅವರು ಕಠಿಣವಾದ ತಪಸ್ಸು ಮಾಡಿದರು. ಈ ಒಂದು ಪ್ರಾರ್ಥನೆಯನ್ನ ದೇವಿ ನಡೆಸಿಕೊಟ್ಟಳು. ಕೆಲ ಸಮಯದ ನಂತರ ರಾಕ್ಷಸನಾದ ಮಹಿಷಾಸುರನ ಉಪಟಳವನ್ನ ವಿಪರೀತ ಹೆಚ್ಚಾಗ್ತಾ ಹೋದಾಗ ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಎಲ್ಲ ದೇವತೆಗಳು ಸೇರಿ ತಮ್ಮ ತಮ್ಮ ತೇಜ ಶಕ್ತಿಯ ಅಂಶವನ್ನ ನೀಡಿ ಒಬ್ಬ ದೇವಿಯನ್ನ ಸೃಷ್ಟಿ ಮಾಡಿದರು. ಆಕೆಯು ಮಹಿಷಾಸುರನ ಸಂಹಾರಕ್ಕಾಗಿಯೇ ಸೃಷ್ಟಿಯಾದವಳು. ಋಷಿಗಳಾದ ಕಾತ್ಯಾಯನವರು ಈ ದೇವಿಗೆ ಪೂಜೆಯನ್ನ ಮೊದಲಿಗೆ ಮಾಡಿದರಿಂದ ಈ ಕಾರಣದಿಂದ ಆಕೆಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಜೊತೆಗೆ ಕಾತ್ಯಾಯನವರಿಗೆ ಈಕೆ ಮಗಳಾಗಿ ಹುಟ್ಟಿದಳು ಎಂಬ ಉಲ್ಲೇಖ ಸಹ ಇದೆ. ಆ ದೇವಿಯ ಅವತಾರವಾಗಿದ್ದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ದಿನದಂದು, ಆ ನಂತರ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿಯ ತನಕ ಮೂರು ದಿನ ಕಾತ್ಯಾಯನ ಋಷಿಗಳಿಂದ ಪೂಜೆಯನ್ನ ಸ್ವೀಕರಿಸಿದ ನಂತರದಲ್ಲಿ ದಶಮಿಯಂದು ಆ ದೇವಿಯು ಮಹಿಷಾಸುರನ ಸಂಹಾರ ಮಾಡಿದಳು. ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವುದರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಹೀಗೆ ಚತುರ್ವಿಧ ಫಲ ಪುರುಷಾರ್ಥಗಳು ಸಹ ಸಿದ್ಧಿಯಾಗ್ತಾ ಹೋಗುತ್ತೆ. ರೋಗ, ಶೋಕ, ದುಃಖ, ದಾರಿದ್ರ್ಯಗಳು ದೂರವಾಗುತ್ತೆ. ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತೆ. ಇಹಲೋಕದಲ್ಲಿ ದೇವಿಯ ಆರಾಧಕರು ಅಲೌಕಿಕವಾದ ತೇಜಸ್ಸು, ಕಾಂತಿ, ಸಮಾಧಾನ, ಸಂತೃಪ್ತಿಯನ್ನ ಕಾಣಬಹುದಾಗಿದೆ. ನಾಳೆ ದೇವಿ ಕಾತ್ಯಾಯಿನಿಗೆ ಪೂಜೆ ಮಾಡುವಾಗ ಮೂರು ಅರಿಶಿಣದ ಉಂಡೆಗಳನ್ನ ಪೂಜೆಯಲ್ಲಿ ಇರಿಸಬೇಕು. ಮಂತ್ರ ಹೇಳುತ್ತಾ ದೇವಿ ಪೂಜೆ, ನೈವೇದ್ಯ ಎಲ್ಲ ಆದ ನಂತರ ಈ ಮೂರು ಅರಿಶಿಣದ ಉಂಡೆಗಳನ್ನ ಜೊತೆಯಲ್ಲಿ ಇಟ್ಟುಕೊಂಡರೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಈ ಕೆಲಸವನ್ನ ಮಹಿಳೆಯರಾಗಲಿ ಪುರುಷರಾಗಲಿ ಯಾರು ಬೇಕಾದರೂ ಮಾಡಬಹುದು. ಕಾತ್ಯಾಯಿನಿ ದೇವಿಯು ಗುರುಗ್ರಹದನ್ನ ನಿಯಂತ್ರಿಸುತ್ತಾಳೆ. ನಾವು ಚೆನ್ನಾಗಿ ಜೀವನ ನಡೆಸಬೇಕು, ಕೆಲಸ ಕಾರ್ಯದಲ್ಲಿ ಉದ್ಯೋಗ, ಮದುವೆ, ಜೀವನದಲ್ಲಿ ನೆಮ್ಮದಿ ಹಾಗೂ ಗೆಲುವನ್ನ ಪಡಿಬೇಕು, ಗುರುಬಲ ಇರಬೇಕು. ಅದೇ ರೀತಿ ಗುರುಬಲ ಪಡೆಯಲು ನಾಳೆ ದಿನ ಕಾತ್ಯಾಯಿನಿ ದೇವಿ ಪೂಜೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ರಾಶಿಯವರಿಗೂ ಕೂಡ ಅದೃಷ್ಟ ಎನ್ನುವುದು ಒಲಿದು ಬರುತ್ತೆ. ಈ ದಿನ ದುರ್ಗಾ ಮಾತೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಮೂವತ್ತ್ಮೂರು ನಿಮಿಷದಿಂದ ಐದು ಇಪ್ಪತ್ತೊಂದು ನಿಮಿಷದ ಒಳಗೆ ಪೂಜಿಸಬಹುದು. ಅಭಿಜಿತ್ ಲಗ್ನದಲ್ಲಿ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತೈದರ ಒಳಗೆ ಪೂಜಿಸಬಹುದು. ಸಂಜೆ ಪೂಜೆ ಮಾಡುವವರು ಆರು ಗಂಟೆ ಹನ್ನೆರಡು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷದ ಒಳಗೆ ಪೂಜೆ ಮಾಡಬಹುದು. ಅಮೃತ ಕಾಲದಲ್ಲಿ ಪೂಜಿಸುವವರು ಮಧ್ಯಾಹ್ನ ಒಂದು ಇಪ್ಪತ್ತಾರರಿಂದ ಮೂರು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಕೂಡ ಪೂಜೆ ಮಾಡಿಕೊಳ್ಬಹುದು. ನಾಳೆ ಕಾತ್ಯಾಯಿನಿ ದುರ್ಗಾ ಮಾತೆಗೆ ಜೇನುತುಪ್ಪ, ಸಕ್ಕರೆ, ಸಿಹಿ ಬಾಳೆಹಣ್ಣಿನ ರಸಾಯನ, ಅರಿಶಿನ ಹಾಕಿ ಮಾಡಿದಂತಹ ಪದಾರ್ಥಗಳು ಅಥವಾ ಚಿತ್ರಾನ್ನವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಬಹುದು. ವೀಳ್ಯದೆಲೆ ಕೂಡ ದೇವಿಗೆ ಅರ್ಪಿಸಬಹುದು. ದುರ್ಗಾ ಮಾತೆಗೆ ನಾಳೆ ಕೆಂಪು ಬಣ್ಣದ, ಮೆರೂನ್ ಬಣ್ಣದ ಪುಷ್ಪಗಳಿಂದ ಅಲಂಕಾರ ಹಾಗೂ ಪೂಜೆಯನ್ನ ಮಾಡಿಕೊಳ್ಬಹುದು. ಈ ದಿನ ಬೂದು ಬಣ್ಣದ ವಸ್ತ್ರ ಧರಿಸಿಕೊಂಡು ದೇವಿ ಪೂಜೆ ಮಾಡಬೇಕು. ದೇವಿಗೂ ಕೂಡ ಬೂದು ಬಣ್ಣದ ಸೀರೆ ಅಥವಾ ರವಿಕೆ ಕಣ ಅರ್ಪಿಸಬಹುದು. ಈ ದಿನ ಭಕ್ತಿಯಿಂದ ಓಂ ದೇವಿ ಕಾತ್ಯಾಯಿನಿ ನಮಃ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಿದರೆ ಕಾತ್ಯಾಯಿನಿ ದೇವಿಯ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಜೀವನದಲ್ಲಿನ ಎಲ್ಲ ತಡೆಗಳು, ತೊಂದರೆಗಳು, ಕಷ್ಟಗಳು ದೂರವಾಗಿ ಸುಖ, ನೆಮ್ಮದಿ ಜೀವನ ಲಭಿಸುತ್ತದೆ. ಇನ್ನು ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳುವ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಕುಂಭರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ, ಮೀನರಾಶಿ, ಧನಸ್ಸು ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ದುಮ್ ದುರ್ಗಾಯ ನಮಃ ಎಂದು ಕಮೆಂಟ್ ಮಾಡಿ. ಹೌದು, ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವ ಸಾಮರ್ಥ್ಯವನ್ನು ಪಡೆದುಕೊಂಡಾಗ ಮನುಷ್ಯ ಯಾವುದಕ್ಕೂ ಕೂಡ ಹಿಂಜರಿಯೋದಿಲ್ಲ. ಅದೇ ರೀತಿ ಸಕಲ ಸರ್ವ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ಭಗವತಿಯನ್ನ ಪ್ರಾರ್ಥನೆ ಮಾಡಿಕೊಳ್ತಾ ಸಕಲ ಜೀವರಾಶಿ ಕೂಡ ಒಳ್ಳೆಯದನ್ನ ಬಯಸಿ ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನ ಮಾಡಿ ನೆಮ್ಮದಿಯ ಜೀವನವನ್ನ ಸಾಗಿಸಿ ಆರೋಗ್ಯವಂತರಾಗಿರಿ ಎಂದು ಕೇಳ್ಕೊಳ್ತಾ ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.